ನಾಗರಾಜ್ ಅವರು 45 ವರ್ಷದ ಹುಬ್ಬಳ್ಳಿ ನಿವಾಸಿ. ಸಂಜೆ ವಾಟ್ಸ್ಆ್ಯಪ್ ಸ್ಟೇಟಸ್ ನೋಡ್ತಾ ಇರುವಾಗ ವಾಟ್ಸ್ಆ್ಯಪ್ ಅಲ್ಲಿ ಅನ್ನೋನ್ ನಂಬರ್ ಇಂದ ಮೆಸೇಜ್ ಬರುತ್ತೆ. ಚಾಟ್ ಓಪನ್ ಮಾಡಿದಾಗ "Hi Suresh, this is my daughter's wedding invitation" ಅಂತ ಇರುತ್ತೆ. ಕೆಳಗೆ ಒಂದು ಲಿಂಕ್ ಸಹಿತ ಇರುತ್ತೆ. ಅಭಿಷೇಕ್ ದಾವಣಗೆರೆ ಹುಡುಗ, ತುಂಬಾ ಬ್ರೈಟ್ ಸ್ಟೂಡೆಂಟ್ ಆಗಿದ್ರಿಂದ IIT ಬಾಂಬೆಲಿ ಸೀಟ್ ಸಿಕ್ಕಿರತ್ತೆ. ಕಾಲೇಜ್ಗೂ ಹೋಗಕ್ ಶುರು ಮಾಡ್ತಾನೆ. ಲೈಫ್ ಚೆನ್ನಾಗೇ ಇರತ್ತೆ. ಬಟ್ ಸಡನ್ ಆಗಿ ಒಂದಿನ ಫೋನ್ ಸ್ವಲ್ಪ ಹ್ಯಾಂಗ್ ಆಗಕ್ ಶುರು ಆಗತ್ತೆ, ಆಪ್ಸ್ ಕ್ರಾಶ್ ಆಗತ್ತೆ.
अभिषेक सर, आपका कुरियर आया है।
ಫೋನ್ ರೀಸ್ ಅವನ್ಗೆ ಕರ್ನಾಟಕ ಗವರ್ಮೆಂಟ್ ಇಂದ ನೋಟಿಸ್ ಬರುತ್ತೆ. ಗೊತ್ತಾಗತ್ತೆ, ಆ ಇನ್ವಿಟೇಷನ್ ನೋಟಿಸ್ ಅಲ್ಲಿ ಏನಿರುತ್ತೆ ಅಂದ್ರೆ, ನಿಮ್ಗೆ KCETಲಿ ಸೀಟ್ ಅಲಾಟ್ ಆಗಿದ್ರು ಯಾಕೆ ಕಾಲೇಜಿಗೆ ರಿಪೋರ್ಟ್ ಮಾಡ್ಕೊಂಡಿಲ್ಲ ಅಂತ. ಅಭಿಷೇಕ್ ಫುಲ್ ಶಾಕ್ ಆಗ್ತಾನೆ. ನಾನು KCET counselling attend ಆಗಿಲ್ಲ ಅಂತ ರಿಪ್ಲೈ ಮಾಡ್ತಾನೆ. ಅದರಿಂದ KEA ಅಥಾರಿಟಿಗೆ ಕನ್ಫ್ಯೂಸ್ ಆಗತ್ತೆ. ಅಭಿಷೇಕ್ ಒಬ್ನೇ ಅಲ್ಲ, ಸಾವಿರಾರು ವಿದ್ಯಾರ್ಥಿಗಳು ಇದೇ ಹೇಳ್ತಾರೆ. ನಂತರ ಕರ್ನಾಟಕದ ಬಿಗ್ಗೆಸ್ಟ್ ಎಜುಕೇಶನ್ scam ಹೊರಗ್ ಬರುತ್ತೆ. ಅವನು ಅದ್ರಿಂದಾನೇ ಏನ್ ಬೇಕಾದ್ರೂ ಮಾಡ್ಬೋದು. ನಿಮ್ ನಂಬರ್ ಇಂದಾನೆ ನಿಮ್ಗೆ ಗೊತ್ತಿಲ್ದಿರೋ ಹಾಗೆ ಮೆಸೇಜ್ ಹಾಕಿ ಅರ್ಜೆಂಟ್ ಹಣ ಬೇಕು ಅಂತ ಕೇಳಿ ಇಸ್ಕೋಬಹುದು, ಅಥವಾ ನಿಮ್ಮ ಬ್ಯಾಂಕ್ ಇಂದ ತನ್ನ ಅಕೌಂಟ್ಗೆ ಹಣ ಟ್ರಾನ್ಸ್ಫರ್ ಕೂಡ ಮಾಡ್ಕೋಬಹುದು. ಮತ್ತೆ ಇನ್ನೂ ನೆಕ್ಸ್ಟ್ ಸ್ಟೆಪ್ಗೆ ಹೋಗಿ ನಿಮ್ಮ ಪ್ರೈವೇಟ್ ಫೋಟೋಸ್ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಕೂಡ ಮಾಡ್ಬೋದು. ಒಂದು ಹೈ ಪ್ರೊಫೈಲ್ ಕೇಸಲ್ಲಿ IAS officer honey trap ಆಗಿದ್ದಾರೆ. ಅವರ ಪ್ರೈವೇಟ್ ಡೇಟಾ ಕಾಂಪ್ರಮೈಸ್ ಆಗಿ ಅವರ ರೆಪ್ಯುಟೇಷನ್ ಹಾಳಾಗಿತ್ತು. ಈ ಮೆಸೇಜಸ್, ಲಿಂಕ್ಸ್, ಇನ್ವಿಟೇಷನ್ ಎಷ್ಟು ಅಥೆಂಟಿಕ್ ಆಗಿರುತ್ತೆ ಅಂದ್ರೆ ಎಂತವ್ರು ನಂಬಿ ಕ್ಲಿಕ್ ಮಾಡ್ಬಿಡ್ತಾರೆ. ಸೊ ನೀವು ಕೇರ್ಫುಲ್ ಆಗಿರಿ, ಅನ್ನೋನ್ ಲಿಂಕ್ಸ್ ನ ಕ್ಲಿಕ್ ಮಾಡಬೇಡಿ. ಫೇಕ್ ಟೆಂಪಲ್ ವೆಬ್ಸೈಟ್ ಇಂದ ಜನರ ನಂಬಿಕೆ ದ್ರೋಹ ಮಾಡೋದಾಗ್ಲಿ, ಸೀಟ್ ಬ್ಲಾಕಿಂಗ್ scam ಅಲ್ಲಿ ಸ್ಟೂಡೆಂಟ್ಸ್ ಕನ್ಸುಗಳನ್ನ ನುಚ್ಚುನೂರ್ ಮಾಡೋದಾಗ್ಲಿ, ಮತ್ತೆ ಒಂದು ಸಿಂಪಲ್ ಡಿಜಿಟಲ್ ಇನ್ವಿಟೇಷನ್ ಇಂದ ಫೋನ್ ಹ್ಯಾಕ್ ಮಾಡೋದಾಗ್ಲಿ, ಈ ಎಲ್ಲಾ ಕೇಸಸ್ ಅಲ್ಲಿ ಒಂದು ವಿಷಯ ಕ್ಲಿಯರ್ ಆಗಿದೆ. ಅದೇನಂದ್ರೆ, ನಮ್ ನಂಬಿಕೆ, ಕನ್ಸುಗಳು ಮತ್ತೆ ಭಾವನೆಗಳು ಇವರ ಬಂಡವಾಳ. ಒಂದು ಕ್ಷಣ ಮೈ ಮರ್ತು ಏನಾದ್ರೂ ಕ್ಲಿಕ್ ಮಾಡಿದ್ರೆ ಕತೆ ಮುಗೀತು. ವರ್ಷಗಟ್ಲೆ ಕಾಪಾಡ್ಕೊಂಡ್ ಬಂದ ಘನತೆ, ಗೌರವ, ಹಣ ಎಲ್ಲ ಮಣ್ಪಾಲಾಗತ್ತೆ. ಇದೆಲ್ಲದಕ್ಕೂ ಸೊಲ್ಯೂಷನ್ ಅಂದ್ರೆ ಈ ಘಟನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡ್ಸೋದು. ಎಷ್ಟು ಫೆಮಿಲಿಯರ್ ಅನ್ಸಿದ್ರು ಆನ್ಲೈನ್ ಅಲ್ಲಿ ಯಾವ ವೆಬ್ಸೈಟ್ ಆದ್ರೂ ಡಬಲ್ ಚೆಕ್ ಮಾಡಿ, ಮೆಸೇಜ್ ಬಂದ್ರೆ ವೆರಿಫೈ ಮಾಡಿ, ಯಾವಾಗ್ಲೂ ಎಚ್ಚರಿಕೆಯಿಂದ ಇರಿ. ಈ ಕೇಸಸ್ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವು ಈ ರೀತಿ ಡೈಲಿ ಅಪ್ಡೇಟ್ಸ್ ಮತ್ತು ಇಂಟ್ರೆಸ್ಟಿಂಗ್ ಮಾಹಿತಿಗೆ Jar App Kannada YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.